ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನಿಂದ ನವರಾತ್ರಿ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ ಪೂಜೆಗೆ ಯಾವ ರೀತಿ ಮನೇಲಿ ಸಿದ್ಧತೆ ಮಾಡ್ಕೋಬೇಕು, ಪದ್ಧತಿ ಇರೋರು ಇಲ್ಲದೇ ಇರೋರು ಯಾವ ರೀತಿ ತಯಾರಿ ಮಾಡ್ಕೋಬೇಕು, ಯಾವೆಲ್ಲ ವಸ್ತುಗಳನ್ನ ತಗೋಬೇಕು, ಅಮಾವಾಸ್ಯೆಗೂ ಮೊದಲು ಯಾವ್ಯಾವ ಕೆಲಸಗಳನ್ನ ಮಾಡ್ಕೋಬೇಕು, ಇದನ್ನೆಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಸೆಪ್ಟೆಂಬರ್ 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇದೆ. ಅದು ಮುಗಿದ್ಮೇಲೆ ಸೋಮವಾರ 22ನೇ ತಾರೀಕಿಂದ ನವರಾತ್ರಿ ಮೊದಲನೇ ದಿನ ಶೈಲಪುತ್ರಿ ಪೂಜೆ ಜೊತೆಗೆ ನಮಗೆ ನವರಾತ್ರಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಈಗಾಗಲೇ ಪೂಜೆಗೆ ಬೇಕಾಗಿರುವಂಥ ಸಿದ್ಧತೆ ಎಲ್ಲ ಮಾಡ್ಕೊಳ್ತಾ ಇರ್ತೀರ. ನೀವೇನಾದರೂ ಪಿತೃಪಕ್ಷ ಆಚರಣೆ ಮಾಡೋರಾಗಿದ್ದರೆ, ಈ ಪಿತೃಪಕ್ಷದಲ್ಲಿ ಹಿರಿಯರ ಪೂಜೆ ಮಾಡೋ ಅಂಥವ್ರಾಗಿದ್ದರೆ, ನಿಮ್ಮ ಹಿರಿಯರ ಪೂಜೆ ಎಲ್ಲ ಮುಗಿದ ಮೇಲೆ ನೀವು ಹಬ್ಬ ತಯಾರಿನ ಮಾಡ್ಕೋಬಹುದು. ಅದಕ್ಕಿಂತ ಮೊದಲು ಏನು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಮೊದಲು ಹಿರಿಯರ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮಾಡ್ಕೊಳ್ಳಿ. ಇನ್ನು ಮನೆ ಯಾವತ್ತಿಂದ ಕ್ಲೀನ್ ಮಾಡ್ಕೋಬೇಕು ಅಂದರೆ, ಈಗ ನೀವು ಹಿರಿಯರ ಪೂಜೆ ಮಾಡೋ ಅಂಥವ್ರಾಗಿದ್ದರೆ ಈಗಾಗಲೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ಆಮೇಲೆ ಪೂಜೆ ಮಾಡುವಂಥದ್ದು. ಪೂಜೆ ಆದಮೇಲೆ ಬೇಕಾದರೆ ಇನ್ನೊಂದು ಸಲ ಎಷ್ಟು ಬೇಕೋ ಅಷ್ಟು ಕ್ಲೀನ್ ಮಾಡ್ಕೊಳ್ಳಿ. ಇನ್ನು ಕೆಲವರು ನಾವೇನು ಈ ಪಕ್ಷ ಮಾಸದಲ್ಲಿ ಹಿರಿಯರ ಪೂಜೆ ಮಾಡೋದಿಲ್ಲ, ನವರಾತ್ರಿಗೆ ನಾವು ಸಿದ್ಧತೆ ಮಾಡ್ಕೋತೀವಿ ಅನ್ನೋರು ನಿಮ್ಮ ಪೂಜಾ ಸಿದ್ಧತೆ ಎಲ್ಲ ನೀವು ಮಾಡ್ಕೋಬಹುದು. ಏನೆಲ್ಲ ವಸ್ತುಗಳು ಬೇಕು ಎಲ್ಲನೂ ತಂದಿಟ್ಕೊಳ್ಳಿ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಅಮಾವಾಸ್ಯೆಗೂ ಮೊದಲೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಏನು ಬೇಕೋ ಅದನ್ನೆಲ್ಲ ತಂದಿಟ್ಕೋಬಹುದು. ಸೋಮವಾರ ಘಟಸ್ಥಾಪನೆ ಮಾಡಬೇಕು. ಇನ್ನು ಘಟಸ್ಥಾಪನೆ ಮಾಡೋದಕ್ಕೆ ಶುಭ ಮುಹೂರ್ತ ಸೆಪ್ಟೆಂಬರ್ 22ನೇ ತಾರೀಕು ಬೆಳಗ್ಗೆ 6 ಗಂಟೆ 15 ನಿಮಿಷದಿಂದ 10 ಗಂಟೆ 15 ನಿಮಿಷದವರೆಗೂ ನೀವು ಘಟಸ್ಥಾಪನೆಯನ್ನು ಮಾಡ್ಕೋಬಹುದು. ಪ್ರತಿಪಾದ ತಿಥಿ ಆ ದಿನ ಬೆಳಗ್ಗೆ, ಅಂದರೆ ಬೆಳಗಿನ ಜಾವ 1 ಗಂಟೆ 20 ನಿಮಿಷದಿಂದ ಸೆಪ್ಟೆಂಬರ್ 23ನೇ ತಾರೀಕು ಅಂದರೆ ಮಂಗಳವಾರ ಬೆಳಗಿನ ಜಾವ 3 ಗಂಟೆ ತನಕ ಇರುತ್ತೆ. ಹಾಗಾಗಿ ಇದು ಶುಭ ಮುಹೂರ್ತ ನೀವು ಘಟಸ್ಥಾಪನೆ ಮಾಡೋದಕ್ಕೆ, ಅಂದರೆ ಕಳಸನ ಇಟ್ಟು ದೇವಿನ ಆವಾಹನೆ ಮಾಡೋದಕ್ಕೆ. ಬೆಳಗ್ಗೆ ಈ ರೀತಿ ಕಳಸ ಇಟ್ಟು ಪೂಜೆನ ಶುರು ಮಾಡ್ಕೊಳ್ಳಿ. ಮತ್ತೆ ಸಂಜೆಗೆ ಪೂಜೆ ಮಾಡಲೇಬೇಕು. ಗೊಂಬೆಗಳನ್ನು ಕೂರಿಸುವಂಥವ್ರು, ಅಖಂಡ ದೀಪಗಳನ್ನು ಬೆಳಗುವಂಥವ್ರು ಅದಕ್ಕೆ ತಕ್ಕಂಥ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಇದು ಯಾವುದು ನಮಗೆ ಪದ್ಧತಿ ಇಲ್ಲ, ಸಿಂಪಲ್ಲಾಗಿ ಪೂಜೆ ಮಾಡ್ತೀವಿ ಅಂತ ಅನ್ನೋರು ನಾನು ಮಾಡೋ ವಿಧಾನದಲ್ಲಿ ಮಾಡಬಹುದು. ಯಥಾಶಕ್ತಿ ಪ್ರತಿ ವರ್ಷ 9 ದಿನ ಕೂಡ ದೇವಿನ ಆರಾಧನೆ ಮಾಡ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಖಂಡಿತ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಈ ವರ್ಷ ಸ್ವಲ್ಪ ವಿಶೇಷವಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ನನ್ನ ಥರನೇ ಪೂಜೆ ಮಾಡಬಹುದು. ತುಂಬಾ ಸಿಂಪಲ್ಲಾಗಿ ಸರಳವಾದಂಥ ಪೂಜಾ ವಿಧಾನ ಖಂಡಿತ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಈಗ ಇದೇ ಬಣ್ಣದ ಬಟ್ಟೆಗಳನ್ನು ಹಾಕ್ಕೊಂಡೇ ಪೂಜೆ ಮಾಡಬೇಕಾ ಅಂತ ಅಂದರೆ ಖಂಡಿತವಾಗ್ಲೂ ಹೌದು. ಯಾಕಂದರೆ ಬಣ್ಣಗಳಿಗೂ ಕೂಡ ಅಷ್ಟು ಮಹತ್ವ ಇದೆ.
ನವರಾತ್ರಿಯ ಮೊದಲನೇ ದಿನ ಬಿಳಿ ಬಣ್ಣ. ಸೋಮವಾರ ನವರಾತ್ರಿ ಪ್ರಾರಂಭ ಆಗ್ತಾ ಇರೋದ್ರಿಂದ ಬಿಳಿ ಬಣ್ಣದ ಬಟ್ಟೆಗಳನ್ನು ಹಾಕ್ಕೋಬೇಕು. ಇದು ಶುದ್ಧತೆ, ಶಾಂತಿ ಮತ್ತು ಹೊಸ ಆರಂಭಗಳನ್ನು ಪ್ರತಿನಿಧಿಸುತ್ತೆ. ಈ ದಿನ ಪರ್ವತ ರಾಜನ ಮಗಳಾದ ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡಲಾಗತ್ತೆ. ಇನ್ನು ನವರಾತ್ರಿಯ ಎರಡನೇ ದಿನ ಕೆಂಪು ಬಣ್ಣದ ಬಟ್ಟೆಗಳನ್ನು ಹಾಕೋಬೇಕು. ಇದು ಪ್ರೀತಿ, ಉತ್ಸಾಹ ಮತ್ತು ಶಕ್ತಿಯನ್ನು ಸಂಕೇತಿಸುತ್ತೆ. ಈ ದಿನ ತಪಸ್ಸಿನ ದೇವತೆಯಾದ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಮೂರನೇ ದಿನ ರಾಯಲ್ ಬ್ಲೂ. ಇದು ದೈವಿಕ ಶಕ್ತಿ ಮತ್ತು ಸ್ಥಿರತೆಯನ್ನು ಸೂಚಿಸುತ್ತೆ. ಈ ದಿನ ಚಂದ್ರಘಂಟಾ ದೇವಿಗೆ ಸಮರ್ಪಿಸಲಾಗಿದೆ. ಅವಳು 10 ತೋಳುಗಳನ್ನು ಮತ್ತು ಹಣೆ ಮೇಲೆ ಅರ್ಧ ಚಂದ್ರನನ್ನು ಹೊಂದಿರ್ತಾಳೆ. ಇನ್ನು ನವರಾತ್ರಿಯ ನಾಲ್ಕನೇ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಇದು ಉಲ್ಲಾಸ, ಸಂತೋಷ ಮತ್ತು ಹೊಸ ಆರಂಭಗಳನ್ನು ಸೂಚಿಸುತ್ತೆ. ಈ ದಿನ ಕೂಷ್ಮಾಂಡ ದೇವಿಯನ್ನ ಆರಾಧನೆ ಮಾಡಲಾಗುತ್ತೆ. ನವರಾತ್ರಿಯ ಐದನೇ ದಿನ ಹಸಿರು ಬಣ್ಣ. ಇದು ಸಾಮರಸ್ಯ, ಫಲವತ್ತತೆ ಮತ್ತು ಬೆಳವಣಿಗೆಯನ್ನು ಸೂಚಿಸುತ್ತೆ. ಈ ದಿನ ಕಾರ್ತಿಕೇಯನ ತಾಯಿಯಾದ ಸ್ಕಂದಮಾತಾ ದೇವಿಯನ್ನ ಪೂಜೆ ಮಾಡಲಾಗುತ್ತೆ. ಕಾರ್ತಿಕೇಯ ಅಂದರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ. ಇವರನ್ನ ಸ್ಕಂದ ಅಂತ ಕೂಡ ಕರೆಯಲಾಗುತ್ತೆ. ಹಾಗಾಗಿ ನವರಾತ್ರಿಯ ಐದನೇ ದಿನ ಸ್ಕಂದ ಮಾತಾ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ನವರಾತ್ರಿಯ ಆರನೇ ದಿನ ಗ್ರೇ ಕಲರ್. ಇದು ಶಕ್ತಿ ಮತ್ತು ಸಮತೋಲನವನ್ನು ಪ್ರತಿನಿಧಿಸುತ್ತೆ. ಈ ದಿನ ಶಕ್ತಿ ಮತ್ತು ಧೈರ್ಯದ ದೇವತೆ ಎಂದು ಕರೆಯಲ್ಪಡುವ ಕಾತ್ಯಾಯನಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಏಳನೇ ದಿನ ಹಳದಿ ಬಣ್ಣ ಅಂದರೆ ಯೆಲ್ಲೋ ಕಲರ್. ಇದು ಶಕ್ತಿ, ಉತ್ಸಾಹ ಮತ್ತು ಉಷ್ಣತೆಯನ್ನು ಸೂಚಿಸುತ್ತೆ. ಈ ದಿನ ದುಷ್ಟ ಶಕ್ತಿಯನ್ನು ನಾಶ ಮಾಡುವ ದುರ್ಗಾದೇವಿಯ ಉಗ್ರ ರೂಪವಾದ ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ನವರಾತ್ರಿಯ ಎಂಟನೇ ದಿನ ಪಿಕಾಕ್ ಬ್ಲೂ. ಇದು ಸೌಂದರ್ಯ, ಅನುಗ್ರಹ ಮತ್ತು ಸಕಾರಾತ್ಮಕತೆಯನ್ನು ಸಂಕೇತಿಸುತ್ತೆ. ಈ ದಿನ ಶುದ್ಧತೆ ಮತ್ತು ಪ್ರಶಾಂತತೆಯ ಸಂಕೇತವಾದ ಮಹಾಗೌರಿ ದೇವಿಯನ್ನ ಪೂಜೆ ಮಾಡಲಾಗುತ್ತೆ. ನವರಾತ್ರಿಯ ಒಂಬತ್ತನೇ ದಿನ ಪಿಂಕ್ ಕಲರ್. ಇದು ಪ್ರೀತಿ, ದಯೆ ಮತ್ತು ಸಾಮರಸ್ಯವನ್ನು ಪ್ರತಿನಿಧಿಸುತ್ತೆ. ಈ ದಿನ ದೇವಿ ಸಿದ್ಧಿದಾತ್ರಿಗೆ ಸಮರ್ಪಿಸಲಾಗುತ್ತೆ. ಅವರು ತಮ್ಮ ಭಕ್ತರಿಗೆ ಬುದ್ಧಿವಂತಿಕೆ ಮತ್ತು ಯಶಸ್ಸನ್ನು ಕೊಡ್ತಾರೆ. 10ನೇ ದಿನ ವಿಜಯದಶಮಿ. ಈ ದಿನ ನಿಮ್ಮ ಇಷ್ಟದ ಬಣ್ಣದ ಸೀರೆಗಳನ್ನು, ಬಟ್ಟೆಗಳನ್ನು ನೀವು ಹಾಕ್ಕೋಬೋದು ಅಥವಾ ಪರ್ಪಲ್ ಕಲರ್ ಕೂಡ ಹಾಕ್ಕೋಬೋದು. ಇದು ಆ ದೇವಿ ವಿಜಯವನ್ನು ಸಾಧಿಸಿದಂಥ ದಿನ. 9 ದಿನಗಳ ಕಾಲ ನವದುರ್ಗೆಯ ರೂಪದಲ್ಲಿ ಹೋರಾಡಿ, ಯುದ್ಧ ಮಾಡಿ, ಮಹಿಷಾಸುರನನ್ನು ಸಂಹಾರ ಮಾಡಿ ವಿಜಯವನ್ನು ಸಾಧಿಸಿದಂಥ ದಿನ. ಈ ದಿನ ಬನ್ನಿ ಮರವನ್ನು ಪೂಜೆ ಮಾಡಬೇಕು.
ತಪ್ಪದೇ ಬನ್ನಿ ಎಲೆಗಳನ್ನು ಮನೆಗೆ ತೊಗೊಂಡು ಬರಬೇಕು. ಇದು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ. ನಿಮಗೆ ಹೆಚ್ಚಾಗಿ ಸಿಕ್ಕಿದ್ರೆ ಅದನ್ನು ಬೇರೆಯವ್ರಿಗೂ ಕೂಡ ಕೊಡಿ, ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಕೊಡಿ, ತುಂಬ ಒಳ್ಳೆಯದು. ಇದನ್ನು ಒಂದು ವರ್ಷದ ತನಕ ನೀವು ಮನೇಲಿ ಇಟ್ಕೋಬೇಕು. ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ, ಪರ್ಸಲ್ಲಿ, ವ್ಯಾಪಾರ ಮಾಡುವಂಥ ಸ್ಥಳಗಳಲ್ಲಿ ಈ ರೀತಿ ನೀವು ಅದನ್ನು ಒಂದು ವರ್ಷದ ತನಕ ಇಟ್ಕೋಬೇಕು. ಮತ್ತು ಮುಂದಿನ ವರ್ಷ ಅದನ್ನು ತುಳಸಿ ಗಿಡಕ್ಕೋ ಅಥವಾ ಯಾವುದಾದ್ರೂ ಹೂವಿನ ಗಿಡಕ್ಕೆ ಹಾಕಿ ಮತ್ತೆ ಹೊಸದಾಗಿ ಬನ್ನಿ ಪತ್ರೆನ ತಂದಿಟ್ಕೋಬೇಕು. ಇದರೆಲ್ಲದ್ರ ಬಗ್ಗೆ ನಿಮಗೆ ತುಂಬ ವಿವರವಾಗಿ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ಪ್ರಾರಂಭ, ಘಟಸ್ಥಾಪನೆಯ ಸಮಯ ಮತ್ತು ಈ ವರ್ಷದ ಕಲರ್ಸ್ ಆಫ್ ನವರಾತ್ರಿ ಇದನ್ನೆಲ್ಲ ತಿಳ್ಕೊಂಡ್ರಿ ಅಲ್ವಾ? ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?